ಸಮೀರ್ ಭಾರ್ಕಮುಲೆ. ಏ ನಾಗವಲ್ಲಿ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ವಿಧಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಭಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ಕುಮಾರ, ನನ್ನ ಆಶಾ ಜ್ಯೋತಿಯಿಂದಲೇ ನನಗೆ ನೆಮ್ಮದಿ ಇಲ್ಲವಾಯಿತೆ. ಇದು ಒಂದು ಬದುಕೆ, ಇದು ಒಂದು ಜನ್ಮವೇ? ಇದಂತಹ ದುರ್ವಿಧಿ, ಇದಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿರುವುದು, ಅದಾವ ಶಕ್ತಿ ನನಗೆ ಎದುರಾಗಿರುವುದು, ಅದಾವ ಶಕ್ತಿ ಪುತ್ರನನ್ನು ಶತ್ರುವನ್ನಾಗಿ ಮಾಡಿರುವುದು, ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿರುವುದು, ಅದಾವ ಶಕ್ತಿ ಅವನಿಗೆ ಸಾವೇ ಬರದಂತೆ ತಡೆದಿರುವುದು, ಅದಾವ ಶಕ್ತಿ ನನಗೆ ಮುಖಬಂಧ ಮಾಡಿ ತಲೆ ತಗ್ಗಿಸುವಂತೆ ಮಾಡಿರುವುದು. ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲೆಲವ ಹರೇ, ಕಪಟಿ, ಮಾಯಾವಿ, ನನ್ನ ಮಗನ ಅಂತರಾಳವನ್ನು ಹೊಕ್ಕು ಅವನ ತಲೆ ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯ. ನಿನಗೆ ಧೈರ್ಯವಿದ್ದರೆ, ನೀನು ಪರಮ ಪುರುಷೋತ್ತಮನೇ ಆಗಿದ್ದರೆ, ನೀನು ನನ್ನಂತೆ ಗಂಡೆ ಆಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ಕರಳುಗಳನ್ನು ಮಾಲಾಗಿ ಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ. ಸಾಕಾತಪ್ಪ, ಪಲಾವೆಲ್ಲ ಹೋತ.
ಬಾದಾಮಿ ಪೀಸ್ ಕಡೆ 3 ಸಲ ಕುಡಿದ್ರೆ ಹಿಂಗಾಗಿದ್ದಲ್ಲ. ಇದು ಯಾ ನಮಗೆ ಅದು? ಶಬಾಷ್ ಮಲಾರಿ ಶಬಾಷ್. ಈ ನಮೂನಿ ರಾಜನ ವೇಷ ಹಾಕೊಂಡು ಈ ನಮೂನಿ ಪಾತ್ರ ಮಾಡಿದ್ರ 100ಕ್ಕೆ 100.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಾಗವಲ್ಲಿ ಎಲ್ರಿಕಿ ಮೂಲ್ವ್ಯಾಧಿಗೆ ಹೋಗೈತಿ. 100ಕ್ಕೆ 100 ಅಲ್ಲ, 100ಕ್ಕೆ 200. ಟೀಚರ್ ನನಗ ಫಿಕ್ಸ್. ಇನ್ನ ನನಗೆ ಸಮನಾರು. ಇನ್ನು ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ತ್ರಿಭುವನದಲ್ಲಿ ಅಲ್ಲ ಅಲ್ಲ, ನಮ್ಮೂರಾಗ ಅವನು ಅವನಿರುವನು, ಅವನು ಅವನಿರುವನು.
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಮಗಾಗಿ, ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಮಗಾಗಿ.
ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವುದೆಲ್ಲ ಹಾಯಾಗಿ, ಬಾಳುವುದೆಲ್ಲ ಹಾಯಾಗಿ, ನಾವಿರುವುದು ನಿಮಗಾಗಿ.
ಕಪ್ಪ ಕೊಡಬೇಕೇ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕೆತ್ತಿರೆ ಬಡದಿರೆ, ಇಲ್ಲ ಸಾಪಾಗಂಗ್ ಉಚ್ಕೊಂಡು ಹೊಡೆದಿರೆ, ನಿಮಗೇಕೆ ಕೊಡಬೇಕು ಕಪ್ಪ? ಬೇಕಾದ್ರೆ ವಾಟೆ ಅಥವಾ ಗಿಡ್ಡಿ ಕೊಡುತ್ತೇವೆ, ತೆಗೆದುಕೊಂಡು ಹೋಗಿ.
ರಾಜಕುಮಾರ ಬಚ್ಚಾರವರೇ, ನಾವು RCB fan. ಕಪ್ಪಿನ ಅವಶ್ಯಕತೆ ನಮಗಿಲ್ಲ. ನೀಯತ್ತೊಂದೇ ನಮ್ಮ ಗುರಿ. ನಾವು ರಾಜನ ಪಾತ್ರ ಹಾಕ್ಯಾನ ಮತ್ತೆ ಬಡಿ ಹೆಂಗೆ ಅದಿಲ್ಲ ರಾಜದಿ.
ಮಹಾರಾಜರಿಗೆ ಪ್ರಣಾಮಗಳು.
ಪ್ರಣಮ ಮಹಾರಾಜ, ಪ್ರಣಮ.
ಮಹಾರಾಜರೇ, ತಮ್ಮ ನಾಮಧೇಯ
ಹೇಳುತ್ತೇವೆ, ಖಂಡಿತವಾಗಿ ಹೇಳುತ್ತೇವೆ. ನಾವು ಬಿಸಿ ಬಿಸಿ ರೊಟ್ಟಿ ಪುಂಡಿ ಸೊಪ್ಪಿನ ಪಲ್ಯ ವಂಶದ ರಾಜ ಬೆಣ್ಣೆ ಮಹಾರಾಜ ಅಂತ ನಮ್ಮ ಹೆಸರು.
ಎಷ್ಟು ಅದ್ಭುತವಾಗಿದೆ ಹೆಸರು. ಅಂದರೆ ಆ ಮಹಾರಾಜರು ನೀವೇ ಏನು?
ಯಾ ಮಹಾರಾಜ, ಸ್ವಲ್ಪ ಬಿಲ್ಡಪ್ ಕೊಡು, ನಾ ಹೆಂಗ್ ನೋಡಮ್ಮ.
ಅದೇ ಆ ಮಹಾರಾಜರು ಕಳ್ಳಿ ಬೇಲಿನಲ್ಲಿ.
ಹೌದು, ಆ ಮಹಾರಾಜರು ನಾವೇ.
ಹಾ ಹಾ,
ಅಂದ ಹಾಗೆ ತಮ್ಮ ನಾಮಧೇಯ?
ಅವಶ್ಯವಾಗಿ ಹೇಳುತ್ತೇವೆ. ನಮ್ಮ ನಾಮಧೇಯ ಹುಳ್ಳ ನಂಬಳಿ ತಂಬಳಿ ಸಾರು ಹುಳ್ಳಿಕಾಳು ಚೇರ್ಮನ್ ವಂಶದ ಅಂದರ್ಬಹರ ಮಹಾರಾಜ ಎಂದು ನಮ್ಮ ನಾಮಧೇಯ.
ಅಂತರ್ಬಾರ ಮಹಾರಾಜರೇ.
ಹೌದೌದೌದು.
ಏಕಕಾಲಕ್ಕೆ 3 ರಾಜ್ಯಕ್ಕೆ ಅಶ್ವಮೇಧ ಅಂದರ್ ಬಾರ ಮಹಾರಾಜರೇ.
ಇಸಿ ಮಾಡ ಬಂದ್ ಮಹಾರಾಜ, ನೆಟ್ಟಗೆ ಹೇಳಿ.
ಅಲ್ಲ ಗುರುವೇ, ಅಂದರ್ ಬಹಾರ ಮಹಾರಾಜ,
ಹಾ ಹಾ ಹಾ, ನಾನೇ ನಾನೇ, ಅದು ನಾನೇ.
ನಿಮ್ಮನ್ನು ಕಂಡು ಕಣ್ಣುಗಳು ಪಾವನಗೊಂಡವು.
ರಾಜರಲ್ಲಿ ವಿಷ್ಣುವರ್ಧನನ ಜಾತಕ, ರಸಿಕತೆಯಲ್ಲಿ ಮನ್ಮಥನ ಜಾತಕ.
ರಸಿಕತೆ ತೆಗಿಬೇಡ್ರಿ, ಬೇರೆ ಯಾರ ಹಾಕ್ರಿ. ಇಲ್ಲ
ಎಲ್ಲ ಬರೀ ಹುಳಿ ಹಿಂಡರೇ ಇದ್ದಾರೆ ನನಗೆ. ನಮ್ಮ ರಾಜ್ಯದ ಆಳ್ವಿಕೆಯೇ ಸರಿಯಿಲ್ಲ.
ಅಂದ ರಾಜರೇ, ನಿಮ್ಮನ್ನು ಕಂಡು ನಮ್ಮ ಕಣ್ಣುಗಳು ಪಾವನವಾದವು.
ಓ,
ನಿಮ್ಮೊಡನೆ ಒಂದಿಷ್ಟು ವಿಷಯಗಳನ್ನು ಚರ್ಚಿಸಬಹುದೇ?
ಅವಶ್ಯವಾಗಿ ಕೇಳಿ ಮಹಾರಾಜರೇ. ನಿಮ್ಮ ಆಳ್ವಿಕೆಯಲ್ಲಿ ಈ ಸಕಲ ಪ್ರಜೆಗಳು ಕ್ಷೇಮದಿಂದ ಇದ್ದಾರೆಯೇ?
ಇರಲೇಬೇಕಲ್ಲವೇ?
ಹಾ,
ಕಂಠ ಪೂರ್ತಿ ತಿನ್ನಾಕ ಕೂಳೈತಿ, ಕುಡ್ಯಾಕ ಅಕ್ಕಪಕ್ಕ ಹಳ್ಳ್ಯಾಗ ಧಾವ ಐತಿ.
ಹೌದು. ಹಾ ಹಾ ಹಾ
ಎಲ್ಲರೂ ಸರ್ವರು ಸುಖ ಶಾಂತಿಯಿಂದ ಇದ್ದಾರೆ.
ಹಾ,
ಆದರೂ ಸಹ ನಮ್ಮನ್ನು ಬೆಂಬಿಡದೆ ಕಾಡುತ್ತಿದೆ ಒಂದು ಸಮಸ್ಯೆ.
ಅರ್ಥವಾಯಿತು ಬಿಡು ಮಹಾರಾಜ, ಅರ್ಥವಾಯಿತು. ನಿಮ್ಮ ರಾಜ್ಯದಲ್ಲಿ ಮದುವೆಯಾಗಲು ಕನ್ಯಾಮಣಿಗಳು ಸಿಗುತ್ತಿಲ್ಲವೆಂದು, ನಿಮ್ಮ ರಾಜ್ಯದ ಪ್ರಜೆಗಳೆಲ್ಲ ಆಗಾಗ ಗೋವಾ ರಾಜ್ಯಕ್ಕೆ ಭೇಟಿ ನೀಡುತ್ತಿದ್ದಾರೆಂದು ನಮಗೆ ಅರಿತಿದೆ.
ಹೌದು ಮಹಾರಾಜರೇ, ಬೆಂಬಿಡದೆ ತೆರಳುತ್ತಿದೆ.
ಅಂದ ಹಾಗೆ ನೀವು ಅವರನ್ನು ನಿಮ್ಮ ಅಂತಃಪುರಕ್ಕೆ ಕರೆಯಿಸಿ ಏನಾದರೂ ಒಂದು ವ್ಯವಸ್ಥೆ ಮಾಡಬಹುದಿತ್ತಲ್ಲವೇ?
ತಲೆ ಎತ್ತರ ಬೊಕ್ಕಸಗಟ್ಟಲೆ ಭಂಡಾರವನ್ನೇ ತಲೆ ಎತ್ತರ ದಬ ದಬ ಸುರಿದರು ಬೆಂಬಿಡದೆ ಕ್ಲೋಸರ್ ಗಾಡಿಯನ್ನು ಮಾಡಿಕೊಂಡು ತೆರಳುತ್ತಿದ್ದಾರೆ ಆ ಗೋವಾ ರಾಜ್ಯಕ್ಕೆ.
ಮಹಾರಾಜ, ಆ ಗೋವಾದಲ್ಲಿ ಅಂತಹ ವಿಶೇಷತೆ ಏನಿರಬಹುದು?
ಚೀಪ್ ರೇಟಲ್ಲಿ ಸುರಪಾನ, ಅರೆ ಬಟ್ಟೆ ಹಾಕಿಕೊಂಡು ಓಡಾಡುವ ಫಾರಿನ್ ಫಿಗರ್ಗಳು, ಇನ್ನೇನು ಬೇಕು?
ವಾವಾ, ಅಂದರೆ ನಿಮ್ಮ ಮಾತಿನ ಅರ್ಥ ಈ ಸಾಗರ ಕನ್ಯೆಯರು ಅರೆಬೆತ್ತಲಾಗಿ ಸಮುದ್ರದ ದಂಡೆಯ ಮೇಲೆ ತೇಲಾಡುತ್ತಿದ್ದಾರೆ ಎಂದು ಅರ್ಥವಾಯಿತು.
ಹೌದು
ಮಹಾರಾಜರೇ, ನಾವು ಒಂದು ಬಾರಿ ಗೋವಾಕ್ಕೆ ಹೋಗಬೇಕೆಂದು
ಮಹಾರಾಜರೇ,
ನಮ್ಮ ಮನಸ್ಸು ಹಂಬಲಿಸ್ತಿದೆ ಮಹಾರಾಜ.
ಹೋದ ವಾರ ಇನ್ನು ಹೋಗಿ ಬಂದ್ರೆ ಮತ್ತೆ ಹೋದ್ರೆ ಕೆರಳೆ ಹೊಡಿತಾರೆ ನಮ್ಮ ಮನೆಯಲ್ಲಿ, ನಾವು ಬರುವುದಿಲ್ಲ.
ಮಹಾರಾಜರೇ, ಅದನ್ನು ಸ್ವಲ್ಪ ನಿಧಾನವಾಗಿ ಹೇಳಬಹುದಲ್ಲ? ಹೋದ್ವಾರ ಹೋಗಿದ್ದ ವಿಷಯ ನಮ್ಮ ಇಲ್ಲ, ಗೊತ್ತಾದರೆ ನಮ್ಮನ್ನೇ ಎಡಗಾಲಿಂದ ಹೊಡೆಯುತ್ತಾರೆ.
ನಮ್ಮೊಳಗಿರುವ ಆಸೆಯನ್ನ ಸಿಟ್ಟಿನ, ನಮ್ಮೊಳಗಿರುವ ಆಸೆಯನ್ನು ಸಿಟ್ಟಿಂದ ಹೇಳಿದ್ರೆ ಇವ್ಗೆ ಇಷ್ಟ ಇಲ್ಲ ಅಂದ್ರೆ ಹೋಗಿ ಬರ್ತಾನ ಅನ್ನೋದು ಅಷ್ಟು ಸೂಕ್ಷ್ಮ ರೀತಿಯಾಗಿ ಗೊತ್ತಾಗ್ಲಿ ಎಂದು ಹೇಳಿದೆವು. ಅಂದ ಹಾಗೆ ತಾವುಗಳು ಇಲ್ಲಿ ಧಾವಿಸಲು ಕಾರಣ
ಖಂಡಿತವಾಗಿ ಹೇಳುತ್ತೇವೆ ಮಹಾರಾಜ, ಖಂಡಿತವಾಗಿ ಹೇಳುತ್ತೇವೆ ಮಹಾರಾಜರೇ. ಎಲ್ಲಾ ಸೌಕರ್ಯಗಳಿದ್ದರೂ ನಮಗೆ ಒಂದು ಚಿಂತೆ ಕಾಡುತ್ತಿದೆ ಮಹಾರಾಜ.
ಅದಾವ ಚಿಂತೆ?
ನಾನು ಅಂಗನವಾಡಿಯಿಂದ ಹಿಡಿದು ಸರಿಸುಮಾರು SLC ವರೆಗೂ ಬರೀ ಗಂಡು ಶಿಕ್ಷಕರ ಬಳಿಯೇ ವಿದ್ಯಾಭ್ಯಾಸ ಮಾಡಿ ಮುಗಿಸಿದ್ದೇನೆ. ಆದರೆ ಒಂದೇ ಒಂದು ವಿದ್ಯೆಯನ್ನಾದರೂ ಹೆಣ್ಣು ಗುರುಗಳ ಬಳಿ ಕಲಿಯಬೇಕೆಂಬ ಆಸೆ ನಮ್ಮನ್ನು ಪ್ರತಿದಿನ ಕಾಡುತ್ತಿದೆ ಮಹಾರಾಜ.
ಮಹಾರಾಜರೇ, ನೀವು ಈ ವಿಷಯಕ್ಕೆ ಸಂತೋಷ ಪಡಲೇಬೇಕು.
ಏಕೆ?
ಶಿಕ್ಷಕರು ಕಲಿಸಿದ್ದಕ್ಕೆ ನೀವು ಮಹಾರಾಜರಾಗಿದ್ದೀರಿ. ಕ್ರಾಂತಿ ಶಿಕ್ಷಕಿ ಸಿಕ್ಕಿದ್ರ ನೀನು ಸೈನಿಕನೂ ಹಾಕೋದಿಲ್ಲ, ಹೊಕ್ಕದಲ್ಲೇ
ಅಷ್ಟು ಅದ್ಭುತವಾಗಿದೆಯೇ ಅವರ ವಿದ್ಯೆ?
ಹೌದು,
ನೀವು ಏನೇ ಹೇಳಿ ಮಹಾರಾಜ, ಇವತ್ತು ಬೇಕಾದ್ದಾಗಲಿ, 3 6 ಆಗಲಿ, 6 3 ಆಗಲಿ, ನಾವು ಮಾತ್ರ ಈ ಆಶ್ರಮದಲ್ಲಿರುವ ಸುಚಿತ್ರ ಗುರುಗಳ ಬಳಿ ವಿದ್ಯೆಯನ್ನು ಕಲಿತುಕೊಂಡೇ ಹೋಗುತ್ತೇವೆ.
ಹಾ
ವಿದ್ಯಾರ್ಜನೆಗೆಂದೇ ಬಂದಿದ್ದೇವೆ.
ಕಾಲೇ ತಕೊಳ್ಳಿ.
ಅಂದ ಹಾಗೆ ತಾವುಗಳು ಇಲ್ಲಿಗೆ ಧಾವಿಸಲು ಕಾರಣವೇನು ಮಹಾರಾಜ?
ಹೋಗಿ ಬಂದು ಅಲ್ಲೇ ಬರ್ತಾನಪ್ಪ. ನಾವ ನಮ್ಮ ಸಂಗೀತ ಬಳಗ, ನಮ್ಮ ಮಾಸ್ಟ್ರು, ನಮ್ಮ ಪ್ಯಾಡ್ ಮಾಸ್ಟ್ರು ಅಷ್ಟ್ರು ಸೇರ್ಕೊಂಡು ಒಂದು ಪಾರ್ಟಿ ಮಾಡಂಬ ಸಣ್ಣಕ್ಕಂತ ಕರೆದಿದ್ದ, ಅದಕ್ಕಾಗೆ ಬಂದಿದ್ದಪ್ಪ.
ಹ್ಮ್ ಹ್ಮ್ ಏನ್ ಹೊಟ್ಟೆ ಕಿರ್ಚನ್ ಬಿದ್ದೈತಿ ನೋಡು ಬಾಯ್. ಈ ಬರೀ ಎಣ್ಣೆ ಆಟನ ಮತ್ತೆ ಐ ಭಾಳ ದಿನ ಆಗಿದೆ.
ಹೌದಾ? ಒಂದು ನಾಯಿನ ಕಟ್ಟಿ ಹಾಕಿ ಒಂದು ಸೀರನ್ ಪೈಪ್ ತಗೊಂಡು ಅದರ ಬಾಲಕ್ಕ ಬೆಳತಕ ಕಟ್ಟದಪ್ಪ. ತೆಗೆದು ಬಾಲ ತೆಗೆದ್ ಬಿಡ, ಪೈಪ್ ತೆಗೆದು ಬಿಡೋದು. ಅವು ಬಾಲ್ ಹೆಂಗಿರ್ತದ ನಾಯಿದು?
ಎಂದಿಗೂ ಸಾಧ್ಯವಿಲ್ಲ. ಮತ್ತು ನಾಯಿ ಬಾಲ ಡೊಂಕಾಗಿ ಬಿಡುತ್ತದೆ ಮಹಾರಾಜ.
ಸರಿ, ಈಗ ಕೋಳಿ ಕಾಲಿಗೆ ಭರತನಾಟ್ಯ ಆಡ್ಲಿ ಅಂತ ಕಾಲಿಗೆ ಗೆಜ್ಜೆ ಕಟ್ಟನ, ಅವಾಗ ಅದೇನ್ ಮಾಡ್ತತಿ?
ಅದು ತಿಪ್ಪಿಗುಂಡಿಯನ್ನೇ ಕೆದರುತ್ತದೆ.
ಹೌದಾ? ನೀನು ಹಂಗಲೇ, ನಿನ್ನ ರಾಜನ ಪಾತ್ರ ಹಾಕು, ಮಹಾರಾಜನ ಪಾತ್ರ ಹಾಕು, ಎಣ್ಣೆ ಹೆಂಡ ಕಂಡ ಇದ್ರಾಗ ಗುಳ ಲೇ ಜೊಲ್ ವರ್ಷ ಜೊಲ್ ವರ್ಷ
ಡೈರೆಕ್ಟ್ ಆಗಿ ಹೇಳ್ಬೋದಿತ್ತಲ್ಲ.
ರಾಜನ ಪಾತ್ರ ಹಾಕೊಂಡಿದ್ದೀನಿ. ಸ್ವಲ್ಪ ಗಾಂಭೀರ್ಯದಿಂದ ಇರ್ಬೇಕು, ನೋಡ್ ಕಲ್ಕ.
ಗಾಂಭೀರ್ಯ ಗಾಂಭೀರ್ಯ.
ಹಿಂಗ್ ಉಸುಲ್ ಎಳ್ಕ ತಗೊಂಡು ಉಸುಲ್ ಎಳ್ಕ ನಿಂತ್ಕ, ಇದಕ್ಕ ಗಾಂಭೀರ್ಯ ಅಂತಾರ.
ಹಾ,
ನಿಲ್ಲ
ಹಿಂಗನ ಗಾಂಭೀರ್ಯ? ಇಂಥ ಗಾಂಭೀರ್ಯ ಎಷ್ಟು ನಿಂತಲ್ಲ ನಾನು. ಕಸಿ ಸ್ವಲ್ಪ ಇದೆ ಗಾಂಭೀರ್ಯ ನಿಂತ ನೋಡಿ.
ತಗ, 50ನೇ ಕಾಲ್ ತಗ,
ಬಲಗಾಲ ಎಡಗಾಲ.
ಬಲಗಾಲು.
ಮಹಾರಾಜ,
ಮಹಾರಾಜರೇ, ನಿಮ್ಮ ಗುಲಾಬ್ ಜಾಮೂನ್ ಗಲಗಲ ಇದ್ದಾವೆ.
ಗಲಗಲ ಅಷ್ಟೇ ಅಲ್ಲ ಮಹಾರಾಜ, ನನ್ನ ಗುಲಾಬ್ ಜಾಮೂನ್ ಆಮ್ಲೆಟ್ ಆದಂತೆ ವಾಸವಾಗುತ್ತಿದೆ ಮಹಾರಾಜ.
ಹಾ, ಆಗಲೇಬೇಕು.
ಇಂತಹ ಪರಕಾಯ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಗಾರ್ಡ್ ಬಳಸಬೇಕೆಂದು ತಮಗೆ ತಿಳಿದಿಲ್ಲವೇ?
ಈ ಕ್ರಿಕೆಟ್ನಲ್ಲಿ ಬಳಸುತ್ತಾರಲ್ಲ ಆ ಕಾರ್ಡು ನಮಗೆ ಮೊದಲೇ ತಿಳಿಸಬಹುದಿತ್ತಲ್ಲ ಮಹಾರಾಜ.
ಮಹಾರಾಜರೇ, ಗುರುಗಳು ಬರುತ್ತಿದ್ದಾರೆ. ನಿಮ್ಮ ಆಸೆಯಂತೆ ವಿದ್ಯಾರ್ಚನೆ ಆಗಬೇಕು ಬೇಡವೋ?
ಬೇಕು ಬೇಕು ಬೇಕು.
ತಗೋ ಗಾಂಭೀರ್ಯ ಇದ್ದದ್ರಾಗ ಸೊಸೆ.
ಇದ್ರಾಗ ಹೆಂಗ ಗಾಂಭೀರ್ಯ ಆಗ್ತವೆ ಉಸುಲು ಹೇಳ್ಕೊಳೋದು ವಜ್ಜೆಗೆ ನಾನು. ಹಾ, ಗಾಂಭೀರ್ಯ ಗಾಂಭೀರ್ಯ.
ಗುರುಗಳು ಬಂದ್ರಲೇ,
ಬಂದು ಬಂದು.
ಖುಷಿಯಾಗಿದ್ದಾಗ ದೇವರು ಮೈ ಮರೆತು ಎಂತೆಂಥವ್ರನ್ನೋ ಸೃಷ್ಟಿ ಮಾಡ್ತಾನೆ.
ಬನ್ನಿ
ಹಸಿಯಾಗಿದ್ದಾಗ ನನ್ನಂತರ ಸೃಷ್ಟಿ ಮಾಡ್ತಾರೆ.
ಬನ್ನಿ ಗುರುಗಳೇ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಮಹಾರಾಜರೇ, ಮಹಾರಾಜರೇ, ಮಾಡಿ ಮಾಡಿ ಮಾಡಿ,
ನೀವೇ ಮಾಡಿ,
ನೀವು ಮೊದಲು ಮಾಡಿ.
ಇಬ್ರು ಶೇರ್ ಮಾಡೋಣವೇ.
ತಡೆಯಬೇಕಲ್ಲವೇ?
ಇಲ್ಲ, ನೀವಿಬ್ಬರು ಬಿಡ್ರಿ, ನಾನ ಮಾಡ್ತೀನಿ ಮನೆ.
ನಮ್ಮಂತವ್ರು ಏಸ್ ಮಂದಿ ನೋಡಿಲ್ಲ
ಮಾಡೋಣವೇ?
ಗುರುಗಳಿಗೆ.
ನಿಮ್ಮ ಬೆನ್ನಿನಲ್ಲಿ ನರ ದೌರ್ಬಲ್ಯವಿದೆವೆ?
ಇಲ್ಲ. ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯೇ?
ಇಲ್ಲ, ಸಕ್ಕರೆ ಐತಿ ಹೊರಗ.
ಪುಂಡಿ ಪಲ್ಯ ಇಲ್ಲವೇ?
ಇಲ್ಲ, ಹಾಕರ್ಕಿ ಪಲ್ಯ ಐತಿ.
ಓ, ನಮಗೂ ಒಂದು ಬಾರಿ.
ಏ ಮೊತ್ತಲೇ ನಿನ್ನವನ ಮೂಲಂಗಿ ಮಗದವನ
ನಾನು ಮೂಲಂಗಿ ಮುಖದವನೇ, ಸರಿಯಾಗಿ ವೀಕ್ಷಣೆ ಮಾಡಿ ನೋಡಿ ಗುರುಗಳೇ.
ಸೈಡ್ ಆಂಗಲ್ ನೋಡಕ ಕುಂಬಳಕಾಯಿ ಆಗ್ಯಾನ ಮಗ.
ನಾನು ಅದಕ್ಕೆ ಹೇಳಿದ್ದೀನಿ ಗುರುಗಳಿಗೆ, ಮಾಡಬೇಕಾರ ತಗ್ಗಿಸಿ ಬಗ್ಗಿಸಿ ಮಾಡಬೇಕು ಅಂತ. ನನ್ನ ಮಾತು ಅಂದ್ರೆ ಉಳ್ಳಾಗಡ್ಡಿ ಸಿಪ್ಪಿದ್ದಂಗೆ ನಿನಗ.
ಏಯ್, ನೀನ್ ತಗ್ಗಿಸಿ ಬಗ್ಗಿಸಿ ಮಾಡುವಂತೆ
ಹ್ಮ್
ಹಿಂದದಾರ್ಲಿ ಜನ.
ಬಾಳ ಸುಮಾರು ಇರ್ತಾರ ಅವ್ರು,
ಹ್ಮ್
ಅದಕ್ಕ ವಲ್ಲಪ್ಪ.
ಮಗ್ಗಬಾರ್ದು ಜಾಸ್ತಿ.
ನಿನಗೆ ಗೊತ್ತಿಲ್ಲ ಅದು. ಯಾವ ಗುರುಗಳೇ ಇನ್ನೊಂದ್ಸರಿ ಮಾಡ್ಬೇಕಂತ ಮಾಡಂಬ.
ಎಷ್ಟು ರೂಪಾಯಿ ಅದಾರೋ ಮಾಡ್ಸೋಣಕ
ನಾವ್ ಬಂದಿದ್ದ ಮಾಡಿಸ್ಕೊಳಕ, ನೀವು ಮಾಡಿಸ್ಕೊಂಡು ಹೋಗಾಕ.
ನಾವ್ ಮಾಡ್ಸ ಯಾವದೇ ನೀವು ಮಾಡ್ಸೋಣಾರ ಅಲ್ಲ.
ಏ
ಗುರುಗಳು ಯಾವುದೋ ಲೋಕದಲ್ಲಿದ್ದಂತೆ ಭಾಸವಾಗುತ್ತಿದೆ ನಮಗೆ.
ನೀ ಅಪಾರ್ಥ ತಿಳ್ಕೊಂಡಿ ಭಕ್ತ, ನೀ ಅಪಾರ್ಥ ತಿಳ್ಕೊಂಡಿ. ಇತ್ತಿತ್ಲಾಗ ಹೆಂಗಸರು ಬಸರಗೋದು ಕಡಿಮೆ ಐತಿ, ಇತ್ತಿತ್ಲ ನಿಮ್ಮಂತ ಗಂಡಸರು ಬಸರು ಬಾಳ ಮಂದಿ ಆಗಾಕತ್ತಾರ್ರಿ. ಅದಕ್ಕೆ ಕಾರಣ
ನಿಮ್ಮಂತ ಗುರುಗಳು ಹೆಚ್ಚಾದ ಕಾರಣ
ಲೇ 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 ಕಾಲಿರುದು ಕೆಳಗೈತಿ, ಮ್ಯಾಲ ಏನ್ ನೋಡಾಕತ್ತೀರಿ? ಹೇಳ್ರಲೇ ಮ್ಯಾಲ ಹೇಳ್ರಲೇ ಭಕ್ತರ.
ನಾ ಅದಕ್ಕ ಅಂದ್ ನಿನಗ, ಗುರುಗಳು ಅಂತೂ ದೊಡ್ಡವರು,
ಹೊಡಿತಲ್ಲ. ಹ್ಮ್.
ತಗ್ಗಿಸಿ ಬಗ್ಗಿಸಿ ಮಾಡ್ಬೇಕು. ಅದ್ರ ಬಗ್ಗೆ ಒಂದು ಹಾಡ ಹೊಡೆದು ಹೇಳ್ಯಾರ ಗೊತ್ತಿತ್ತನು? ದೊಡ್ಡವ್ರು ಏನ್ ಹೇಳ್ಯಾರ ಗೊತ್ತಿತ್ತನು?
ಮಹಾರಾಜರೇ, ಅದಾವ ಹಾಡು.
ಇವ್ರು ತಗ್ಗೀಶ ಬಗ್ಗೀಶ ನನ್ನ ನಿತ್ಯಾನಂದ ಸ್ವಾಮೀಜಿ ಮಾಡ್ಯಾರ್ರಿ ನೀವು?
ಅವರ ಶಿಷ್ಯಂದ್ರು ನಾವು.
ಗೊತ್ತಾಗೈತಪ್ಪ.
ಅವರ ಸೀಡಿ ಉಂಟು, ಬೇಕೇ ಬೇಡವೇ?
ಬ್ಯಾಡಪ್ಪ, ನಿನ್ನ ಭಕ್ತ ಪ್ರಹ್ಲಾದ, ನಿನ್ನ ಅಯ್ಯಪ್ಪ ಸ್ವಾಮಿ ಪಿಕ್ಚರ್ ನೀನ ಇಟ್ಕೊ.
ಮೈಲಾರಿ.
ಮಹಾರಾಜ.
ಮಹಾರಾಜ ಅಲ್ಲ, ಮೈಲಾರಿ ಅಲ್ಲ, ಮಹಾರಾಜರೇ, ಗುರುಗಳಿಗೆ ಮೂಲವ್ಯಾಧಿ ಆಗುವ ತನಕ ದೊರೆದಣ್ಣ ಮುದುಕಿ ಗೊತ್ತೇ? ಉದುರ್ತು ಬಿಡ, ಉದುರ್ತು.
ಗುರುಗಳಿಗೆ ಮೂಳ್ವ್ಯಾಧಿ ಏನ್ ಹೇಳ್ತಿದ್ದಾರೆ ಮಹಾರಾಜರೇ?
ಹಾಡೈತಲೇ ಅದು.
ಏನಂತ?
ಗುರುವಿಗೆ ಮೂಲವ್ಯಾಧಿ ಆಗುವ ತನಕ ದೊರೆಯದಣ್ಣ ಮುದುಕಿ, ಗುರುವಿಗೆ ಮೂಲವ್ಯಾಧಿ ಆಗುವ ತನಕ ದೊರೆಯದಣ್ಣ ಮುದುಕಿ, ದೊರೆಯದಣ್ಣ ಮುದುಕಿ.
ಪಾಪ ಪಾಪ.
ಏ ಹಂಗಲ್ ರೋದು ಗಾಬ್ರಿ ಆಗ್ಬೇಡ ಒಂದಮ್ಮ, ಅದ ಹಂಗಲ್ಲ.
ಹಾ
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಮುದುಕಿ
ಇಲ್ಲ ಅವ್ರಮ್ಮ ಮುದುಕಿ ಅಂತ ಹಂಗಲ್ಲದು.
ಮತ್ತೆ
ನಾ ಹಾಡುದನ್ನ ಸ್ವಲ್ಪ ಚಿತ್ತವಿಟ್ಟು ಕೇಳ್ರಿ.
ಹೇಳ್ರಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ ಮುದುಕಿ.
ಮುದುಕಿ
ನಾನ್ ನಡ್ಬರ್ಕ್ ಬಿಟ್ಟಸ್ತ ತುಂಬ ಮಗಳ ಪ್ಯಾಚ್ ಬಿಡ್ಯಾಕ ನಿಂತಾರ್ರಿ ಅವ್ರು. ನಾ ಹಾಡು ಮಾಡ ತಿರುಗ್ತೇನೆ, ಏನು ಬಾಯ ತುರುಕ್ಲಿ ಇದನ್ನ ಕೇಳ್ರಿ ಇಲ್ಲಿ ಇಬ್ರು ಸೀದ.
ಆದ್ರ ತಡ್ಕಂತವೆ, ಚೂರು ಯೋಚನೆ ಮಾಡಿ ಹೇಳ್ರಿ.
ಯಪ್ಪ ಎಲ್ಲರೂ ಸಿಗಿಸ್ಕೊಂಡಿ.
ಎತ್ತ ನಿನ್ನ ಗಾಂಡೀವ ಯಾ ಬಾರಿಸ್ರಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ.
ಮುದುಕಿ,
ನಾನವನಲ್ಲ, ನಾನವನಲ್ಲ, ಆ ಮಹಾರಾಜ್ರ.
ಗುರುವಿಗೆ ಮೂಲವ್ಯಾಧಿ ಆಗುವ ತನಕ ದೊರೆಯದಣ್ಣ ಮುದುಕಿ.
ಯಪ್ಪ ಅರ್ಜುನ್ ಜನ್ಯ ಸುಮ್ಮನೆ ಅಂದ್ರ ಇವೊಬ್ಬ ಅರ್ಜುನ್ ಜನ್ಯ, ಇವೊಬ್ಬ VP sir ನಡ್ಬರ್ಕ್ ನಾನು ಏನ್ ಅನುಶ್ರೀಗ್ಲೆ
ಹ್ಮ್ ನಮ್ಮ ಸ್ವಂತ ಸಾಹಿತ್ಯ ನಮ್ಮದ.
ನೀನು ಶ್ರೇಯಾ ಘೋಷಾಲ್ ಅಂತೂ ಅಲ್ತಾಯಿ, ನೀನ್ ಯಾರ ಮೂಲಿ ಮನಿ ಮಾದೇವಕ್ಕನ.
ಯಾಣ ತಡಿ ಒಂದಿಟ್ಟು ಯಾಕೆ ಅವಸರ ಮಾಡಕತ್ತಿ?
ಗುರುಗಳೇ,
ಈಗ ಚಿತ್ತ ಬಿಟ್ಟು ಕೇಳ್ರಿ.
ಹ್ಮ್
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ.
ಮುದುಕಿ ಮುದುಕ್ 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 ಮುದುಕ್.
ಏ ನೀವಿಬ್ರು ಬಹಳ ಚಲೋ ಬಂದಿರಿ. ಈಗ ನನ್ನಂತಕ್ಕಿಂತ ಬರ್ರಿ. ನೀವು ನನ್ನ ಹತ್ತಕ್ಕ ವಿದ್ಯಾರ್ಚನೆ ಕಲ್ಯಾಕ ಬಂದಿರಿ.
ಹೌದೌದೌದು.
ನಿಮ್ಮ ಆಸ್ಥಾನದಾಗ ನೀವ್ ಏನೇನ ತಿಳ್ಕೊಂಡಿರಂತ ನನ್ನ ಮುಂದೆ ಬಂದ ಪ್ರದರ್ಶನ ಮಾಡ್ರಿ.
ಮಹಾರಾಜರೇ, ನಿಮ್ದು ತೋರ್ಸ್ರಿ.
ನಿಮ್ ತೋರ್ಸ್, ನಿನ್ ತೋರ್ಸ್,
ಹೋಗಿ ಬಂದ ನಂದ ಯಾಕೆ ತೋರ್ಸಕ್ ನೀವು ತೋರ್ಸ್.
ನಿನ್ ಫಸ್ಟ್ ತೋರ್ಸ, ಆಮೇಲೆ ನಾನು ತೋರ್ಸ್ತೀನಿ.
ಈಟ ಇರ್ಬೇಕು ಒಂದು ವಿದ್ಯೆ.
ನಿನ್ ತೋರ್ಸ್, ನಿನ್ ತೋರ್ಸ್.
ಗುರುಗಳೇ, ನಮ್ಮ ಬಳಿ ವಿಸ್ಮಯಕಾರಿ ವಿದ್ಯೆ ಒಂದಿದೆ. ಈಗ ನೋಡಿ, ಒಂದು ಕೈಯಲ್ಲಿ ಚಿಲುಮೆ, ಮತ್ತೊಂದರಲ್ಲಿ ತಂಬಾಕು. ಅದಕ್ಕೆ ಮಿಕ್ಸ್ ಆರಂಭಿಸಿ ನಂತರ ಬಂಗಿ ಸೇದಿರಿ. ಏನಾಗತಿ?
ಈ ವಿದ್ಯೆಯಲ್ಲಿ ಒಂದು ಬಾರಿ ಸೇರಿದರೆ ಸಾಕು, ದೊಡ್ಡ ದೊಡ್ಡ ಗಾತ್ರದ ಬೆಟ್ಟಗಳು ಸಹಿತ ಚಿಕ್ಕ ಚಿಕ್ಕ ಇರುವೆಗಳಾಗಿ ಕಾಣಿಸುತ್ತವೆ.
ಧಮ್ಮರೆ.
ಚಿಕ್ಕ ಚಿಕ್ಕ ಇರುವೆಗಳು ಸಹ ದೊಡ್ಡ ದೊಡ್ಡ ಗಾತ್ರದ ಆನೆಗಳಾಗಿ ಕಾಣಿಸುತ್ತವೆ. ಸಮುದ್ರದ ಅಲೆಗಳು ಅಪ್ಪಳಿಸಿದಂತೆ ಆಗುತ್ತದೆ. ಆಕಾಶ ಭೂಮಿ ಒಂದಾದಂತೆ ಕಾಣಿಸುತ್ತದೆ.
ಬಾಬಾ ಬಾಬಾ ಬಾಬಾ.
ಪ್ರಥಮ ಬಾರಿಗೆ ಭೂಮಿ ಹೇಗೆ ತಿರುಗುವುದು ಎಂಬುದು ಭಾಸವಾಗುತ್ತದೆ. ಅದೇ ಈ ಚಿಲುಮೆ ಹಿಂಗ್ ಹಾಕಿ ಹಿಂಗಳತಾವ ದಮ್ಮರ ದಮ್ ಇಕ್ ಜಾಯ ಜಮ್.
ಹರೇ ಕೃಷ್ಣ ಹರೇ ರಾಮ, ಹರೇ ಕೃಷ್ಣ ಹರೇ ರಾಮ.
ದಮ್ಮರೇ ದಮ್ಮ ಏನಂದ? ದಮ್ಮರೇ ದಮ್ಮ.
ಹೌದು ಗುರು,
ಹಾಕ್ರಿ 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 ಹಾಕ್ರಿ.
15,000 ಕೊಟ್ಟು ಕರ್ಸಿ ಮತ್ತೆ ಹೊಡ್ಯಾಕ.
ಗುರುಗಳ ಗುರುಗಳ
ಹೊಡಸ್ತಾನೆ ಹೊಡಸ್ತಾನೆ. ನಮ್ಮ ಕಲ್ತಿರೋ ಗುರುಗಳು ಹಂಗಾದಾರೋ, ನಾವು ಕಲ್ತಿರೋ ವಿದ್ಯೆನೂ ಇಂಥವದಾವು. ಮಹಾರಾಜರೇ, ನಿಮ್ದೇನೇ ತೋರ್ಸ.
ಅಲ್ಲಲೇ, ಚಿಲುಮೆ ಚಿಲ್ಸುದು ಇದೊಂದು ವಿದ್ಯೆನ ಬಿಡು.
ಹೌದು.
ಹಾಕ್ರಿ ಹಾಕ್ರಿ ಹಾಕ್ರಿ.
ಹಾ, ನಿನಗ ಹಾಕಿದ ಬೆಳಕು ಇದನ್ನ ಬಂದ್ರ ಬಾರ್ದು ನಿನಗ.
ಏ ಗುರುಗಳೇ, ಅವನ ವಿದ್ಯೆಯನ್ನು ಬಿಡಿ.
ಹಾ,
ನಮ್ಮ ಬಳಿ ಒಂದು ವಿಸ್ಮಯಕಾರಿ ವಿದ್ಯೆ ಇದೆ. ಈ ವಿದ್ಯೆಯಲ್ಲಿ ಗೆದ್ದವನು ಇಡೀ ಮೂರು ಲೋಕಗಳನ್ನು ಆಳಬಲ್ಲ. ಒಂದು ವೇಳೆ ಸೋತವನು ಮಡದಿಯ ಕೊರಳಲ್ಲಿರುವ ತಾಳಿಯನ್ನೂ ಮಾರಬಲ್ಲ. ಅಂತಹ ವಿಸ್ಮಯಕಾರಿ ವಿದ್ಯೆಯನ್ನು ನಾನು ಕಲಿತುಕೊಂಡು ಬಂದಿದ್ದೇನೆ ಗುರುಗಳೇ. ಈ ವಿದ್ಯೆಯಲ್ಲಿ ಸರಿಸುಮಾರು 8-10 ಜನ ಸೇವಕರು, ದ್ವಾರಪಾಲಕರು, ಹೊರ ರಾಜ್ಯದಿಂದ ಬಂದ ಮಹಾರಾಜರು ಎಲ್ಲರೂ ಇರುತ್ತಾರೆ. ಮೊದಲು ಇಬ್ಬರು ದ್ವಾರಪಾಲಕರು ಹಣಿಗೆ ಹಣೆ ಬ್ಯಾಟ್ರಿ ಕಟ್ಟಿಕೊಂಡು ಹೊರಗಿನಿಂದ ಬರುವ ರಾಜರನ್ನು ಸ್ವಾಗತಿಸುತ್ತಾರೆ.
ಓಹೋ,
ಇನ್ನೊಬ್ಬ ಸೈನಿಕನು ಈ ಯುದ್ಧಕ್ಕೆ ಬೇಕಾದ ಯುದ್ಧ ಭೂಮಿಗೆ ತಾಡ್ಪಲಾಸಿ ಸರಿ ಮಾಡಿಕೊಡುತ್ತಾನೆ.
ನೋಡ್ಕಲಿ,
ನಮ್ಮ ಸುತ್ತಮುತ್ತಲಿಂದ ಬಂದ ರಾಜರು ನಮ್ಮ ಸುತ್ತ ಕುಳಿತಿರುತ್ತಾರೆ.
ಓಹೋ,
ಈಗ ನಮ್ಮ ಯುದ್ಧ ಸ್ಟಾರ್ಟ್ ಆಗುತ್ತದೆ. ಈ ಯುದ್ಧದ ವಿದ್ಯೆಯೇ ವಿಸ್ಮಯಕಾರಿ ವಿದ್ಯೆ. ಆ ವಿದ್ಯೆಯನ್ನು ನಿಮಗೆ ತೋರಿಸುತ್ತೇನೆ.
ಅದ್ಯಾವ್ದು ನಿನ್ನ ವಿದ್ಯೆ?
ಈ ವಿದ್ಯೆಯಲ್ಲಿ ಸರಿಸುಮಾರು 52 ಎಲೆಗಳು ಇರುತ್ತವೆ.
ಹೊಸಮನಿ ಹಬ್ಬ.
ಗುರುಗಳೇ, ಕಟ್ಟೊಡಿರಿ.
ಹಕ ಖ ಖ ಖ ಖ ಖ ಖ ಅಂದರ್ಬಾರ ಖ ಖ ಖ ಖ ಖ ಖ ಅಂದರ್ಬಾರ. ಯಕ್ಷರಾಜ ರಾಣಿ ನಿನ್ನ ಕೈಯೊಳಗೆ, ಇಡಿ ಮಣ್ಣು ನಿನ್ನ ಬಾಯೊಳಗೆ. ಯಕ್ಷರಾಜ ರಾಣಿ ನಿನ್ನ ಕೈಯೊಳಗೆ, ಇಡಿ ಮಣ್ಣು ನಿನ್ನ ಬಾಯೊಳಗೆ.
ಏ ಲೇ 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 ಲೇ, ಅಂದ್ರ ಬಾರ ಅಂದ್ರ ಬಾರ.
ಅಣಿಯವ ಬೇರೆ
ಏನಿದು ನಿನ್ನ ವಿದ್ಯೆ?
ನಿನ್ನ ಸಂಜೆ ಮುಂದೆ ಊರಾಗ ಅಡ್ಡಾಡ್ಕಿಂತ ಹೋಗಿದ್ನಪ್ಪ, ಇದನ್ನ ಹಚ್ಚಿದ್ರ ನಾ ಏನ್ ಮಾಡ?
ಇದು ನಿನ್ನ ವಿದ್ಯೆನಾ?
ಟೀಚರ, ಇದಾಗ್ಲಿದ್ದ ಕೆಲಸ ನನಗಿದೆ. ಮಹಾರಾಜ ಸವಾಸನೂ ಬೇಡ ನಮಗಿದು, ಮಾತು ಬರಂಗಿಲ್ಲ, ಇದು ಪಾತ್ರನೂ ಆಗಿ ಬರಂಗಿಲ್ಲ.
ಇದ್ರ ನಮ್ದೇನು ತಪ್ಪಿಲ್ರಿ. ಇವ್ ಟೀಚರ್ ನಮಗೆ ಪೌರಾಣಿಕ ನಾಟಕ ಕಲಿಸೋದಕ್ಕ ಕರ್ಕೊಂಡ್ ಬಂದಾರ ನಮ್ಮನ್ನ.
ನಿಮಗೆ ಯಾವ ತರ ಪೌರಾಣಿಕ ಬಿಟ್ಟು ರೌದ್ರಮಯ ಹಚ್ಚಿರಿ.
ಹಾ,
ಏನಿಲ್ಲ ಮೈಲಾರೆ, ಮಡಿ ಮ್ಯಾಲಿಂದ ಬರೋದ, ಕವಾಟಿಗೆ ಹೋಗಿ ಕೆಡ್ಸೋದ, ಇಂಥ ಪಾತ್ರ ಬೇಕು ನಮಗ.
ಹೌದು,
ಬರೇ ಒಟ್ ನೀ ರೇಪ್ ಮಾಡಿದ್ರಾಗ ಇರ್ತೀನ?
ಮತ್ ಇವ್ ಯಾರು ಸುಳ್ಳ ಗುಲಾಬ್ ಜಾಮೂನ್ ಆಮ್ಲೆಟ್ ಆದ್ವಾ, ಇವನ್ ಯಾರು ಮಾಡ್ತಾರ?
ಲೇ, ಆಜು ಬಾಜು ಆಜು ಬಾಜು ಅಡ್ಡಾಡ್ಬೇಕ್ರ ಬಾ ಹುಷಾರಿರು ನೀನು. ಯಾಕಂದ್ರ ಅವ್ ಬರ್ಗೇಟ್ ನಿಂತಾನ ಈಗ. ಎಲ್ಲಿ ಬೆಳಕಿರ್ತಾನ ನೀನು, ಒಂಬತ್ತರೊಳಗೆ ಇರ್ತಾನೆ ಯಾರಿಗ್ ಗೊತ್ತು.
ಆ ಬರ್ಗೆಟ್ರ ನನಗೆ ಎಡವಟ್ಟ ಆಗಲ್ಲ, ನಿಮಗೆ ಎಡವಟ್ಟ ಆಕತ್ರಿ ಗುರುಗಳ.
ನಾ ಹೇಳಿಲ್ಲ, ಆಗಲ್ಲಾಗೆ ಹೇಳಿನಿ. ನಮ್ ಹೆಂಗಸರು ಬಿಟ್ಟಾರ ಅವ್ರು, ಬರೀ ಗಂಡಸರು ಎತ್ತಿ ಕೇಳಕತ್ತಾರ ಈಗ.
ನಿಮ್ಮಂತವ್ರು ಚೀಪ್ ರೇಟ್ ಸಿಕ್ಕ್ರೆ ಮತ್ ನಿಮ್ನ ಯಾರು ಮುಟ್ತಾರ್ರಿ?
ಯಾವ ಚೀಪ್ ರೇಟ್ ಸಿಕ್ಕಾವ?
ಕರೆಕ್ಟ್ ಹೇಳಿದ್ ನೋಡ್ಲೆ ಮೈಲಾರೆ.
ಅಲ್ರಿ ಗುರುಗಳ, ಈ ರಾಜನ್ ಪಾತ್ರ ನಮ್ಗಾಗ್ ಬರಲ್ಲ.
ಹಾ,
ಮಾತಿನ ಪ್ರಕಾರ ಯಾರು ಚಲೋತ್ನ ರಾಜನ್ ಪಾತ್ರ ಹಾಕೊಂಡು ಮಿಂಚುತ್ತಾರ ನೋಡು, ಅವ್ರ ಜೊತೆಗೆ ನೃತ್ಯವನ್ನು ಮಾಡುತ್ತೇವೆ ಎಂದು ಈಗಾಗಲೇ ನೀವು ನೋಡುತ್ತಿದ್ದೀರಿ. ಈಗಾಗಲೇ ನಾವು ರೌದ್ರಮಯ ನಾಟಕದೊಂದಿಗೆ ಎಲ್ಲರ ಗಮನ ಸೆಳೆದಿದ್ದು ಕಾರಣ ತಾವುಗಳು ನಮ್ಮೊಡನೆ ನೃತ್ಯವನ್ನು ಮಾಡಬೇಕು.
ಹ್ಮ್ ಹ್ಮ್ ಹೌಳು ಹೌಳು ಇಲ್ಲ ಲಕ್ಸ್.
ಅಯ್ಯೋ ಮಿತ್ರ ದ್ರೋಹಿ ಟೀಚರ, ನಾ ಮಾಡಿದ್ ಪಾಡಿಗಿಲ್ರಿ. ಬರೇ ಹಿಂಗ ಕಾಡ್ತ ನೋಡ್ರಿ. ನಾನು ಎಂತ ಚಲೋ ಪಾತ್ರ ಮಾಡೀನ್ರಿ.
ನೀ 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 ಮಾಡಿ ಅದನ್ನ ಬಿಟ್ಟಸ್ತ ಕೊಟ್ಟು ಕಡಿಯಬೇಡಪ್ಪ. ಆಜು ಬಾಜು ಅಂತಂದ್ರ ಸರಿ ಇಲ್ಲ ಅವ್ರು. ಅವ್ರು ತುಂಬ್ತಾರ ಇಲ್ಲ ಗೊತ್ತಿಲ್ಲ, ನೀ ಮಾತ್ರ ಪ್ಯಾಚ್ ಬಡಿಯಾಕ ನಿಂತಿ.
ಇಲ್ಲ ಇಲ್ಲ, ನಾ ನಂದೊಂದು ಪಾತ್ರ ಮಾಡಿದ್ ಚಲೋ ಆಗಿಲ್ಲನ್ರಿ ಅಂದೆ.
ನೀ ಕನ್ನಡದಲ್ಲಿ ಮುಂದೆ ಅಡ್ಡಾಡಿ, ನೀನು ಬರೀ ಹಿಂದೆ ಅಡ್ಡಾಡಿ ನೀ.
ಸುತ್ಲಿಗೂ ಅಡ್ಡಾಡಿ ನಾನು, ಸಾಲಿ ಸುತ್ಲಿಗೂ ವಾಟ ಬಿಟ್ಟಲ್ಲ.
ಹೌದು ಹೌದಪ್ಪ.
ಪಂಜಿಗೆಲ್ಲ ಜಾಲಿ ಮುಳ್ಳ ಚುಂಚಾವ.
ಆ
ಹಾನಿ ಬೇಡವಲೇ.
ಅವಂಗ ಜಾಲಿ ಬಾಳ ಚುಟ್ಟಿದ್ರೆ ನಿನಗೇನು ಡಬ್ನ ಚುಚ್ಚವನ?
ನಾವು ಚುಂಚರ್ರಿ, ಚುಂಚಿದ್ ಕೇಳಾರಲ್ಲ.
ಏ ಅದನ್ನೆಲ್ಲ ಬಿಡ್ರಿ.
ಹ್ಮ್ ಹ್ಮ್
ನಿಂದು ಬಾರಿ ಪಾತ್ರ ಆಗೈತಿ, ನಿಂದು ಬಾರಿ ಪಾತ್ರನೇ ಆಗೈತಿ. ಮತ್ತೆ ಯಾಕೆ ಇದನ್ನ ಮಾಡ್ತೀರಿ? ಚಾಲು ಮಾಡೇ ಬಿಡ್ರಿ ಅಲ್ಲ.
ಮಾಡ್ಪ ಮಾಡ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗುತ್ತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗಾಗೈತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ವಾಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಮನಸ್ಸ ಕೊಟ್ಟ ಮಾಡಿನಿ ಪ್ರೀತಿ, ಅದನ್ನ ಮರೆತ ನೀ ಹೆಂಗಿರತಿ? ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನಮ್ಮ ಪ್ರೀತಿ. ನನ್ನ ಬಿಟ್ಟು ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ? ನನ್ನ ಬಿಟ್ಟು ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ? ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟು ಮಾಡೈತಿ, ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟು ಮಾಡೈತಿ, ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದು ಹೆಂಗ ನನ್ನ ಮರಿತಿ? ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ? ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗಾಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮ್ಯಾಗ ನನ್ನ ಲವ್ವಾಗೈತಿ, ಅದಕ್ಕಾಗಿ ಲಫಡ ಬಾಳಾಗೈತಿ.
ಮಹಾರಾಜರೇ, ಮಹಾರಾಜರು ಎತ್ತ ಕಾಳೆ ಆದ್ರು ಸತ್ರವ್ರು, ಸತ್ರವ್ರು ಮಹಾರಾಜರು.
ಜಳಕ ಮಾಡಿರೇನು? ಜಳಕ ಮಾಡಿರೇನು?
ಎಲ್ಲಿ ಬಾರೆ?
ಆಪರೇಷನ್ ಆಗೈತೇನ್ರಿ?
ಹೇಳ್ರಿ ಗುರುಗಳ.
ಮಕ್ಕಳಾಗ್ಯಾವ, ಊಟಕ್ಕೆ ಕುಂತವಲ್ಲ ನಾನು.
ಆಪರೇಷನ್ ಆಗೈತೇನ್?
ಇಲ್ಲ, ಸಿಜರಿಂಗ್ ಆಗೈತಿ. ಹೋಗೊಂಡ್ರೆ?
ಲಗ್ನ ಆಗೈತೇನ್ರಿ?
ಹಾ, ಹೋಗೋದೆ. ವಿದ್ಯಾರ್ಚನೆ ಮಾಡ್ಬನ್ರಿ.
ಏಯ್ ಇಲ್ಲ, ಶಾದಿ ಆಗೈತಿ.
ಲಗ್ನ ಆಗೈತೇನ್ರಿ?
ಹೋಗೊಂಡ್ರೆ?
ಹೋಗದೆ.
ಮಹಾರಾಜರೆಲ್ಲದಾರ ಅವ್ರು?
ಮಹಾರಾಜರು ವಿದ್ಯಾರ್ಚನೆಗೆಂದು ಮುಂದೆ ಹೋಗ್ಯಾರ ಹೇಳಿದ್ರಲ್ಲ, 52 ಹೇಳಿ ಅಲ್ಲಿ ಹೋಗ್ಯಾರ.
ತಿಂಡಿ ಹೋದ, ತಿಂಡಿ ಮುರ್ಸ್ಕೊಂಡೀಗ. ಅದೇ ನಾನು ಬಂದೆ ಹೆಂಗಂದ್ರ.